ಸೊ ಈಗ ಹುಂಡಿನ ತೆಗಿಯೋಣ ಅಂತ. ಆ್ಯಕ್ಚುಲಿ ಇವತ್ತೇ ಯಾಕೆ ತೆಗಿತಾ ಇದ್ದೀನಿ ಅಂದರೆ, ದುಡ್ಡು ಕೌಂಟ್ ಮಾಡೋಕ್ಕೆ ಒಂದು ಮಷೀನೇ ಬುಕ್ ಮಾಡಬೇಕು, ನಾಳೆ ಕಳಿಸ್ಕೊಡ್ತೀನಿ, ಮಷೀನಿಂದ ಕೌಂಟ್ ಮಾಡು, ನಿಂಗೆ ಕೌಂಟ್ ಮಾಡಿ ಮಾಡಿ ಕೈ ನೋವು ಬರ್ಬೋದು, ಕೌಂಟ್ ಮಾಡೋಕ್ಕೆ ನಾವಿಬ್ರು ಬರೋದಾ, ನಿಂಗೆ ಒಬ್ಳಿಗೆ ಕೌಂಟ್ ಮಾಡೋಕ್ಕೆ ಆಗಲ್ಲ ಅಂತ ಅವರು ರೇಗಿಸ್ತಾ ಇದ್ರು. ಸೊ ಇದು ಆ್ಯಕ್ಚುಲಿ ಯಾಕೆ ನಾನು ಇದರಲ್ಲಿ ದೇವ್ರ ಮನೇಲಿ ಉಂಡಿನ ಇಟ್ಕೊಂಡಿದ್ದೀನಿ, ಹೊರ್ಗಡೆ ಯಾಕೆ ಇಟ್ಟಿಲ್ಲ ಅನ್ನೋಕ್ಕೆ. ಸೊ ಹಾಂ ಇಷ್ಟು ಅಮೌಂಟ್ ಇದೆ. ಇದು ಇಷ್ಟೊಂದು ಸತಿ ನಾನು ಒಂದೇ ಸತಿ ಒಂದು four five six seven eight nine ಇಷ್ಟು ದುಡ್ಡು ಕಲೆಕ್ಟ್ ಮಾಡಿದ್ದೀನಿ. ಅದೇ ಹೇಳದ್ನಲ್ಲ, ನಾನು ಈ ಸತಿ ಜಾಸ್ತಿ ಹಾಕಿಲ್ಲ, ನೆಕ್ಸ್ಟ್ ಟೈಮಿಂದ ಹಾಕಬೇಕು. ಈ ಸತಿ ಬರೀ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. So ಇವತ್ತು ಪೂಜಾ ರೂಮಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗುರು ಪೂರ್ಣಿಮೆ ಆಗಿರೋದ್ರಿಂದ ವಿಶೇಷವಾಗಿರುವಂಥ ದಿನ. ಯಾರೆಲ್ಲ ರಾಯರ ಭಕ್ತರಿದ್ದೀರಾ, ಯಾರೆಲ್ಲ ಸಾಯಿಬಾಬಾ ಅವರ ಭಕ್ತರಿದ್ದೀರಾ, ಅವರಿಗೆ ವಿಶೇಷವಾಗಿರುವಂಥ ದಿನ ಗುರುಪೂರ್ಣಿಮೆ. ಸೊ ಹಾಗಾಗಿ ನಮ್ಮನೇಲಿ ಕೂಡ ಬೇಗನೆ ಎದ್ದು ಎಲ್ಲ ಕೆಲಸ ಮಾಡಿ, ಸೊ ಇವಾಗ ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಗುರುಪೂರ್ಣಿಮೆ ಅಂದ ತಕ್ಷಣವೇ ಒಂಥರ ಖುಷಿ ಆಗುತ್ತೆ ರಾಯರಿಗೆ ಪೂಜೆ ಮಾಡೋದು ಅಂತ. ಸೊ ಹಾಗಾಗಿ ಇವತ್ತು ಪೂಜೆ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿದು ಒನ್ ಅವರ್ ಆಯಿತು. ಸೊ ಪೂಜೆ ಮಾಡಿದ ತಕ್ಷಣವೇ ಹುಂಡಿನ ತೆಗಿಯೋದು ಬೇಡ ಅಂತ ಒನ್ ಅವರು ರೆಸ್ಟ್ ಮಾಡಿ ಇವಾಗ ಸ್ಯಾರಿ ಚೇಂಜ್ ಮಾಡಿ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇವತ್ತು ಗುರುಪೌರ್ಣಮಿ ಇರೋದ್ರಿಂದ ಸೊ ಯೆಲ್ಲೋ ಕಲರ್ ಬಟ್ಟೆ ಹಾಕ್ಕೊಂಡು ಪೂಜೆ ಮಾಡಿದ್ರೆ ರಾಯರಿಗೆ ಒಳ್ಳೆಯದು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಎಲ್ಲೋ ಸ್ಯಾರಿನೇ ಹಾಕ್ಕೊಂಡು ಪೂಜೆ ಮಾಡಿದೆ. ಇವತ್ತು ಇಡೀ ದಿನ ಎಲ್ಲೋ ಬಟ್ಟೆನೇ ಹಾಕೊಳ್ಳೋಣ ಅಂತ ಈ ಡ್ರೆಸ್ನ ಹಾಕ್ಕೊಂಡಿದ್ದೀನಿ. ಇದೇನು ಹೊಸದಲ್ಲ, ಹಳೇದೇನೆ. ಸೊ ಈಗ ಹುಂಡಿನ ತೆಗಿಯೋಣ ಅಂತ. ಆ್ಯಕ್ಚುಲಿ ಇವತ್ತೇ ಯಾಕೆ ತೆಗಿತಾ ಇದ್ದೀನಿ ಅಂದರೆ, ಇವತ್ತು ಏನೇ ಕೆಲಸ ಮಾಡಿದ್ರು ಒಳ್ಳೇದಾಗತ್ತಂತೆ. ಸೊ ಏನೇ ಬೇಡ್ಕೊಂಡ್ರು ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ನಾನು ಈ ಉಂಡಿ, ಚಿಕ್ಕ ಉಂಡಿನ ತೆಗೆದು ಒಂದು ಏನಾದರೂ ತಗೊಳ್ಬೇಕಲ್ವ, ಹಂಗಾಗಿ ಒಳ್ಳೇದಾಗಲಿ ಅಂತ ರಾಯರ ಕಡೆನೂ ಒಂದು ಬ್ಲೆಸ್ಸಿಂಗ್ ಸಿಗಲಿ ಅಂತ ಇವತ್ತೇನೆ ತೆಗಿಯೋಣ ಅಂತ. ಏನು ಗೊತ್ತಾ, ಆ್ಯಕ್ಚುಲಿ ನನ್ನ ಹಸ್ಬೆಂಡಿಗೆ ಹೇಳ್ತಾ ಇದ್ದೆ ರಾತ್ರಿ, ನಿನ್ನೆ ನಾನು ಹುಂಡಿ ತೆಗಿ ಹೊಡಿತಾ ಇದ್ದೀನಿ, ನಾಳೆ ಹೇಗೂ ಗುರುಪೌರ್ಣಮಿ ಅಲ್ವಾ, ಹಂಗಾಗಿ ನಾನು ಹುಂಡಿನ ಹೊಡಿತಾ ಇದ್ದೀನಿ ಅಂತ. ಯಾವ ಹುಂಡಿ ಅಂತ ಕೇಳ್ತಾ ಇದ್ರು. ದೇವ್ರ ಮನೇಲಿ ಇಟ್ಟಿದ್ದೀನಲ್ಲ ಹುಂಡಿ ಒಡೆದು ಪೂಜೆ ಮಾಡಾದ್ಮೇಲೆ ಹುಂಡಿನ ತೆಗಿತಾ ಇದ್ದೀನಿ, ಎಷ್ಟು ದುಡ್ಡು ಇದೆ ಅಂತ ಗೊತ್ತಾಗತ್ತೆ. ಸೊ ನಾನು ಸೇವಿಂಗ್ ಮಾಡಿರೋ ದುಡ್ಡು ಅಂದರೆ ಹೆಂಗ್ ಕಿಂಡಲ್ ಮಾಡ್ತಾಯಿದ್ರು ಗೊತ್ತಾ? ಓ ಹಂಗಿದ್ರೆ ದುಡ್ಡು ಕೌಂಟ್ ಮಾಡೋಕ್ಕೆ ಒಂದು ಮಷೀನೇ ಬುಕ್ ಮಾಡಬೇಕು, ನಾಳೆ ಕಳಿಸ್ಕೊಡ್ತೀನಿ, ಮಷೀನಿಂದ ಕೌಂಟ್ ಮಾಡು, ನಿಂಗೆ ಕೌಂಟ್ ಮಾಡಿ ಮಾಡಿ ಕೈ ನೋವು ಬರ್ಬೋದೇನೋ, ಅಷ್ಟು ಕಲೆಕ್ಟ್ ಮಾಡಿದ್ಯಾ ಅಂತ ಕಿಂಡಲ್ ಮಾಡ್ತಾಯಿದ್ರು. ಸೊ ಗೊತ್ತಿಲ್ಲ ಎಷ್ಟು ಸಿಗತ್ತೆ ಅಂತ, ನೋಡೋಣ, ಚೆಕ್ ಮಾಡೋಣ. ಆಮೇಲೆ ನನ್ನ ಹಸ್ಬೆಂಡ್ ಒಬ್ಬರೇ ಅಲ್ಲ, ನನ್ನ ಫ್ರೆಂಡ್ಸಿಗೂ ಹೇಳ್ತಾ ಇದ್ದೆ. ಆ್ಯಕ್ಚುಲಿ ನಾನು ಏನೇ ವಿಷಯ ಇದ್ರೂ ನನ್ನ ಫ್ರೆಂಡ್ಸ್ ಹತ್ರ ಶೇರ್ ಮಾಡ್ಕೊಂಡೇ ಮಾಡ್ಕೊಳ್ತೀನಿ. ಅವರಿಬ್ರು ನಿನ್ನೆ ಕನೆಕ್ಟ್ ಮಾಡಿದಾಗ ಕೇಳ್, ನಾಳೆ ಉಂಡಿ ತೆಗಿತಾ ಇದ್ದೀನಿ ಕಣ್ರೆ, ತೆಗೆದು ಪೂಜೆ ಎಲ್ಲ ಆದಮೇಲೆ ಉಂಡಿ ತೆಗಿತೀನಿ ಅಂದರೆ, ಓ ಹಂಗಾರೆ ಕೌಂಟ್ ಮಾಡೋಕ್ಕೆ ನಾವಿಬ್ಬರು ಬರೋದಾ, ನಿಂಗೆ ಒಬ್ಳಿಗೆ ಕೌಂಟ್ ಮಾಡೋಕ್ಕೆ ಆಗಲ್ಲ ಅಂತ ಅವರು ರೇಗಿಸ್ತಾ ಇದ್ರು. ಸೊ ಇದು ಈ ಲಾಫಿಂಗ್ ಬುದ್ಧದಲ್ಲಿ ನಾನು ಕೌಂಟ್ ಮಾ ದುಡ್ಡನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಎಷ್ಟಿದೆ ಅಂತ ಗೊತ್ತಿಲ್ಲ. ಇದು ಪುಟ್ಟು ಲಾಫಿಂಗ್ ಬುದ್ಧನ ನಾನು ತುಂಬ ದಿನಗಳ ಹಿಂದೆನೇ ತಗೊಂಡಿದ್ದೆ. ಸೊ ಇದರಲ್ಲೇ ಕೌಂಟ್ ಮಾಡ್ತೀನಿ, ಇದರೊಳಗಡೆನೇ ಇಟ್ಟಿರ್ತೀನಿ. ಆ್ಯಕ್ಚುಲಿ ಯಾಕೆ ನಾನು ಇದರಲ್ಲಿ ದೇವ್ರ ಮನೇಲಿ ಉಂಡಿನ ಇಟ್ಕೊಂಡಿದ್ದೀನಿ, ಹೊರ್ಗಡೆ ಯಾಕೆ ಇಟ್ಟಿಲ್ಲ ಅನ್ನೋದಕ್ಕೂ ರೀಸನ್ ಹೇಳ್ಬಿಡ್ತೀನಿ. ಈಚೆ ಇಟ್ಟರೆ ತೆಗಿತಾ ಇರ್ತೀವಿ ನಾವು. ಸೊ ಏನಾದ್ರು ಅರ್ಜೆಂಟ್ ಇದ್ದಾಗ ಮನೆಯಲ್ಲಿ, ಸೊ ಇವಾಗಂತೂ ಫೋನ್ಪೇ ಆಗಿ ಎಲ್ಲ ಕಡೆ ಫೋನ್ಪೇ ಫೋನ್ಪೇ ಆಗಿ ಅಕೌಂಟಿಗೆ ದುಡ್ಡು ಹಾಕ್ಬಿಡ್ತಾರೆ ನನ್ನ ಹಸ್ಬೆಂಡು. ನಾನೇನಾದ್ರು ಬೇಕು ಅಂದರೆ ಫೋನ್ಪೇ ಮಾಡಬೇಕು. ಸೊ ಹಾಗಾಗಿ ಏನಾದರೂ ಬೇಕು ಅಂದರೆ ಫೋನ್ಪೇಯೇ ಯೂಸ್ ಮಾಡೋದ್ರಿಂದ ಮನೇಲಿ ಕಾಸೇ ಇರಲ್ವಲ್ಲ, ಆವಾಗ ಎತ್ಕೊಂಡ್ಬಿಡ್ತೀವಿ. ಅದೇ ದೇವ್ರ ಮನೇಲಿದ್ದರೆ ಅದು ದೇವ್ರ ಉಂಡಿ, ದೇವ್ರಿಗೋಸ್ಕರನೇ ಕಲೆಕ್ಟ್ ಮಾಡ್ತಾ ಇದ್ದೀನಿ, ನಮ್ಮ ಮೈಂಡ್ ಸೆಟ್ ಹೇಗಿರುತ್ತೆ, ಒಂದು ಥಾಟಲ್ಲಿ ಇರ್ತೀವಿ ನಾವು. ಸೊ ದೇವ್ರ ಮನೇಲಿ ಇರೋದನ್ನ ತೆಗಿಬಾರ್ದಪ್ಪ ಅನ್ನೋ ಭಯ ಇರುತ್ತೆ. ಸೊ ಹಾಗಾಗಿ ನಾನು ದೇವ್ರ ಮನೇಲೇ ಇಟ್ಕೊಳ್ತೀನಿ. ಪ್ರತಿ ವಾರ ಪೂಜೆ ಮಾಡಿದಾಗ್ಲೂ ನನ್ನ ಹತ್ರ ಎಷ್ಟಿರುತ್ತೆ ಅಷ್ಟು ನಾನು ದುಡ್ಡನ್ನ ಅದಕ್ಕೆ ಹಾಕ್ತಾ ಹೋಗ್ತೀನಿ. ನೂರು ರೂಪಾಯಿ, ಇನ್ನೂರು, ಐನೂರು, ಕೆಲವೊಮ್ಮೆ ಫೈವ್ ಹಂಡ್ರೆಡ್ ಇಲ್ಲ ಅಂದರೆ ಎಷ್ಟಿರುತ್ತೋ ಹತ್ತು ರೂಪಾಯಿ ಇದ್ದರೆ ಅದನ್ನು ಹಾಕಿರ್ತೀನಿ. ಸೊ ಹಾಗಾಗಿ ನನಗೆ ದೇವ್ರ ಮನೇಲಿ ಇಟ್ಟರೆ ಸೇಫ್ ಅಂತ ನಾನು ದೇವ್ರ ಮನೇಲಿ ಇಟ್ಕೊಂಡಿದ್ದೀನಿ ನನ್ನ ಉಂಡಿನ. ಸೊ ಆ್ಯಕ್ಚುಲಿ ಗುರುಪೌರ್ಣಮಿ ಅಲ್ವಾ, ಇವತ್ತು ಗುರುವಾರ ವಿಶೇಷವಾಗಿರುವಂಥ ದಿನ. ನಾನು ಸ್ವಲ್ಪ ಬೆಳಗ್ಗೆನೆ ಬೇಗ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಬೇಗನೆ ಪೂಜೆ ಮಾಡಿದೆ. ರಾಯರಿಗೆ ಕಡಲೆಕಾಳು ಆಹಾರ ಮಾಡಿದ್ರೆ ಇವತ್ತು ತುಂಬ ಒಳ್ಳೆಯದಂತೆ. ಹಾಗಾಗಿ ಕಡಲೆಕಾಳು ಕೂಡ ನೆನೆಸಿಟ್ಟಿದ್ದೆ, ರಾತ್ರಿನೇ ನೆನೆಸಿಟ್ಟು ಬೆಳಿಗ್ಗೆ ಇದಕ್ಕೆ ಸೂಜಿ ಮತ್ತು ದಾರಕ್ಕೆ ಪೋಣಿಸ್ಕೊಂಡು ಪೋಣಿಸಿ ಮಾಡಿ ಹಾಕ್ದೆ. ಇವತ್ತು ಯೆಲ್ಲೋ ಕಲರ್ ಬಟ್ಟೆ ಹಾಕ್ಕೊಂಡು ನಮಗೆ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿದ್ರು. ಸೊ ಹಾಗಾಗಿ ಪೂಜೆ ಮಾಡಿದೆ. ಕಡಲೆಕಾಳು ಹಾರ ಮಾಡಿ ಆಮೇಲೆ ತುಪ್ಪದ ಆರತಿನ ಮಾಡಿ ಅಂತ ಹೇಳಿದರು. ಹಂಗಾಗಿ ನಾನು ತುಪ್ಪದ ಆರತಿ ಮಾಡಿ ಕಡಲೆಕಾಳ್ದು, ನಾವು ರಾಯ ಪೂಜೆ ಮಾಡುವಾಗ ಏನಿಲ್ಲ ಅಂದ್ರೂ ಒಂದೆರಡು ದಳ ಆದರೂ ತುಳಸಿನ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಂತೆ. ಸೊ ಹಾಗಾಗಿ ಮನೆಯಲ್ಲಿ ಮನೆಯಲ್ಲಿ ಯೂಶ್ವಲಿ ತುಳಸಿ ಕಟ್ಟೆ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಸೊ ಒಂದೆರಡು ಎಲೆ ತುಳಸಿನ ತೊಗೊಂಬಂದು ರಾಯರಿಗಿಟ್ಟು ಬೇಡ್ಕೊಳ್ಳೋದ್ರಿಂದ ಸೊ ನಮ್ಮೆಲ್ಲ ಬೇಡಿಕೆಗಳನ್ನು ಈಡೇರಿಸ್ತಾರೆ ಅನ್ನೋ ನಂಬಿಕೆ. ಸೊ ಹಾಗಾಗಿ ನಾನು ಕೂಡ ಇವತ್ತು ಪೂಜೆ ಮಾಡಿದೆ, ಖುಷಿ ಆಯಿತು ನನಗಂತೂ ಇವತ್ತು. ಆ್ಯಕ್ಚುಲಿ ಲಾಸ್ಟ್ ಟೈಮು ಉಂಡಿ ತೆಗಿಲಿಲ್ಲ ನಾನು. ಯೂಶ್ವಲಿ ಉಂಡಿ ತೆಗೆದಾಗ ದೇವ್ರಿಗೇನೆ ತೊಗೊಳೋದು, ನಾನು ಏನಕ್ಕೂ ಖರ್ಚು ಮಾಡ್ಕೊಳಕ್ಕೆ ಹೋಗಲ್ಲ. ಅದು ಉಂಡಿ ನಾನು ಆ್ಯಕ್ಚುಲಿ ಇಟ್ಟಿರೋದೇ ದೇವ್ರ ಮನೇಲಿ ದೇವ್ರಿಗೆ ಏನಾದರೂ ತೊಗೊಳ್ಬೇಕು ಅಂತ. ವರ್ಷ ಇಡೀ ಕೂಡಾಕಿರೋದನ್ನ ನಾನು ವರಮಹಾಲಕ್ಷ್ಮಿ ಇನ್ನೇನು ಒಂದು ತಿಂಗಳು ಹದಿನೈದು ದಿವಸ ಇರುವಂಗೆ ತೆಗಿಯೋದು. ಸೊ ತೆಗ್ದೆ. ಈ ನಡುವೆ ಜಾಸ್ತಿ ನಾನು ಹುಂಡಿಗೆ ಕಾಸು ಹಾಕಿಲ್ಲ. ಅದೇ ಹೇಳದ್ನಲ್ಲ, ಫೋನ್ಪೇ ಇರೋದ್ರಿಂದ ಕಾಸೇ ಇರಲ್ಲ, ಒಂದೊಂದು ಸತಿ ಕ್ಯಾಶ್ ಮನೇಲೇ ಇರೋದೇ ಇಲ್ಲ. ಹಂಗಾಗಿ ಸ್ವಲ್ಪ ಕ್ಯಾಶ್ ಹಾಕೋದು ಕಮ್ಮಿ ಮಾಡಿದ್ದೀನಿ. ಗೊತ್ತಿಲ್ಲ ಎಷ್ಟಿದೆಯೋ. ಸೊ ಎಷ್ಟೇ ಇದ್ರೂ ಅದರಿಂದ ಏನು ಬರುತ್ತೆ, ಏನು ತೊಗೋಬೇಕು ಅಂತಲೂ ಇನ್ನೂ ಒಂದು ಮೈಂಡ್ ಸೆಟ್ ಇದೆ. ಸೊ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೀನಿ ತೊಗೊಳ್ಬೇಕು ಅಂತ, ಅದನ್ನೇ ತೊಗೊಳ್ಳೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅದಕ್ಕಾಗತ್ತಾ, ಅಷ್ಟು ಅಮೌಂಟ್ ಇದರಲ್ಲಿ ಬಂದಿದೆಯಾ ಹುಂಡಿನಲ್ಲಿ ಅಂತಲೂ ಗೊತ್ತಿಲ್ಲ. ಸೊ ಇಲ್ಲ ಅಂದರೆ ಒಂದು ಸ್ವಲ್ಪ ನನ್ನ ಹಸ್ಬೆಂಡಿಗೆ ಏನಾದರೂ ಮಸ್ಕ ಹೊಡೆದು ಇನ್ನೊಂಚೂರು ದುಡ್ಡು ಇಸ್ಕೊಂಡು ತೊಗೋಬೇಕು ಅಂತ ಅಂತೂ ಇದ್ದೀನಿ. ಲಾಸ್ಟ್ ಇಯರಿಂದ ತೊಗೋಬೇಕು ತೊಗೋಬೇಕು ಅಂತ ಇದ್ದೀನಿ, ತೊಗೊಳೋದಕ್ಕಾಗಿಲ್ಲ. ಸೊ ಗೊತ್ತಿಲ್ಲ ಆ್ಯಕ್ಚುಲಿ ಯಾವಾಗ ಹೋಗೋದು ಯಾವಾಗ ತೊಗೊಳೋದು ಅಂತಲೂ. ಫಸ್ಟು ಉಂಡಿ ತೆಗೆದ್ಬಿಟ್ಟು ನೋಡೋಣ ಅಂತ ಇದ್ದೀನಿ. ಇವಾಗ ತೆಗಿಯೋಣ. ಈ ಥರ ಲಾಫಿಂಗ್ ಬುದ್ಧ ಪ್ಲಾಸ್ಟಿಕ್ದು. ಸೊ ಎಲ್ಲ ಚೇಂಜೇ ಬರ್ತಾ ಇದೆಯಲ್ಲಪ್ಪ, ಬರೀ ಚಿಲ್ಲರೆನೇ ಇದೆಯಾ, ನೋಟ್ ಇಲ್ವಾ ಗೊತ್ತಿಲ್ಲ. ನೋಡೋಣ ಎಷ್ಟು ಬರುತ್ತೆ ಅಂತ. ಮೊದಲಿಗೆ ಮೊದಲಿಗೆ ನೂರು ರೂಪಾಯಿ ಬೇರೆ ಬಂತು. ಆಮೇಲೆ ಸೊ ನಿಧಾನ ತೆಗಿಬೇಕು ಒಂದು ಸ್ವಲ್ಪ, ಇದು ಚಿಕ್ಕದಲ್ವಾ ಇದು. ಅದೇ ಹೇಳಿದ್ನಲ್ಲ, ಚೇಂಜ್ ಇಲ್ಲದೆ ಇರುವಾಗ ದುಡ್ಡಿಲ್ಲ ಅಂದಾಗ ಇಪ್ಪತ್ತು ರೂಪಾಯಿನೂ ಹಾಕಿರ್ತೀನಿ ಅಂತ. ಸೊ ಹಾಗಾಗಿ ಇಪ್ಪತ್ತು ರೂಪಾಯಿ ಎಲ್ಲ ಹಾಕಿರ್ತೀನಿ. ಎಷ್ಟಿದೆಯಪ್ಪ, ಬರೀ ಚಿಲ್ಲರೆನೇ ಬರ್ತಾ ಇದೆ. ನೋಡುವ ಎಷ್ಟಿದೆ ಅಂತ ನೋಡುವ. ಎಷ್ಟಿದ್ರು ದೇವ್ರಿಗೇನೆ. ಸಿಕ್ಕಾಕೊಂಡ್ಬಿಟ್ಟೈತೆ, ತೆಗಿಯೋಕ್ಕಾಗ್ತಾ ಇಲ್ಲ. ಯೂಶ್ವಲಿ ಫೈವ್ ಹಂಡ್ರೆಡ್ ನೋಟ್ಗಳು ಹಾಕಿದ್ದೀನಿ, ಐವತ್ತು ರೂಪಾಯಿಂದು ಬರ್. ಸೊ ಫೈನಲಿ ಮುಗೀತು. ನೋಡೋಣ, ಕೌಂಟ್ ಮಾಡ್ತೀನಿ ಎಷ್ಟಿದೆ ಅಂತ. ಎಲ್ಲ ಐನೂರು ಐನೂರು ರೂಪಾಯಿ ಇದೆ, ಇಷ್ಟಿದೆ. ಎಷ್ಟಿದೆಯೋ ಗೊತ್ತಿಲ್ಲ. ಖಾಲಿ, ಓ ಖಾಲಿ ಬಾಕ್ಸ್ ಇದೆ. ಈ ಥರ ಕ್ಯಾಪ್ ಇದೆ, ಇದು ಚೆನ್ನಾಗಿದೆ ಓಪನ್ ಮಾಡೋದಕ್ಕೆ. ಸೊ ಹಾಂ, ಇಷ್ಟು ಅಮೌಂಟ್ ಇದೆ. ಇದು ಇಷ್ಟೊಂದು ಸತಿ ನಾನು ಒಂದೇ ಸತಿ ಒಂದು ಐದು ಸಾವಿರ ಹಾಕಿದ್ದೆ. ಇದು ಯಾವುದೋ ದುಡ್ಡು ಬಂದಿತ್ತು ಅಂತ ನನ್ನ ಹಸ್ಬೆಂಡ್ ಹತ್ರ ಇಸ್ಕೊಂಡು, ಈ ದುಡ್ಡು ಮಾತ್ರ ನೆನಪಿತ್ತು ನನಗೆ, ಐದು ಸಾವಿರದ ಮೇಲಂತೂ ಗ್ಯಾರಂಟಿ ಇರುತ್ತೆ ಅಂತ ಇದು ಐದು ಸಾವಿರ ಹಾಕಿದ್ದೆ. ಇದನ್ನು ಇರಲಿ, ಇದೇ ಕೌಂಟ್ ಮಾಡೋಣ.
ಒಂದೊಂದೇ ಫಸ್ಟು ಫಸ್ಟು ಫೈವ್ ಹಂಡ್ರೆಡ್ದೆಲ್ಲ ಕೌಂಟ್ ಮಾಡ್ತೀನಿ. ಒಂದೊಂದು ಸತಿ ತೌಸಂಡೆಲ್ಲ ಹಾಕ್ಬಿಡ್ತಾಯಿದ್ದೆ ಹಿಂಗೆ, ಇದ್ದಾಗ ಇದ್ದಾಗ ಹಾಕಿರ್ತೀನಿ ಐನೂರು ಸಾವಿರ ಈ ಥರದ್ದೆಲ್ಲ. ಹಾಗಂತ ಐನೂರೇ ಸಾವಿರನೇ ಹಾಕಿದ್ದೀನಿ ಅಂತ ಅಲ್ಲ, ಕೆಲವೊಮ್ಮೆ ಇಪ್ಪತ್ತು ರೂಪಾಯಿನೂ ಹಾಕಿದ್ದೀನಿ ನೋಡಿ. ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ, ಆಮೇಲೆ ಮನೆಯಲ್ಲಿ ಇಲ್ಲ ಅಂದಾಗ ಹತ್ತು ರೂಪಾಯಿನೂ ಹಾಕಿರ್ತೀನಿ. ಸೊ ಹಂಗಾಗಿ ಐನೂರೇ ಹಾಕ್ತೀನಿ ಅಂತ ಏನಿಲ್ಲ. ನೋಡೋಣ ಎಷ್ಟಿದೆ ಅಂತ ಕೌಂಟ್ ಮಾಡೋಣ. ಜಾಸ್ತಿ ಫೈವ್ ಹಂಡ್ರೆಡ್ದು ಹಾಕಿದ್ದೀನಿ. ಯಾಕೆ ಈ ಥರ ಕಲೆಕ್ಟ್ ಮಾಡಿ ಇಟ್ಕೊಳ್ಬೇಕು ಅಂದರೆ, ಸೊ ನಮ್ಮ ಹತ್ರ ಈಗ ನಾವೆಲ್ಲಾದರೂ ಹೊರ್ಗಡೆ ಇಟ್ಟರೆ, ಇಲ್ಲ ಫೋನ್ಪೇಯಲ್ಲಿ ಇಟ್ಕೊಂಡ್ರೆ, ಅಕೌಂಟಲ್ಲಿ ಇಟ್ಕೊಂಡ್ರೆ ನಾವು ಅಷ್ಟೊಂದು ಸೇಫಾಗಿ ಇಟ್ಕೊಳ್ಳೋಕ್ಕಾಗಲ್ಲ. ಒಂಥರ ನಮ್ಮ ಮನಸ್ಸು ಹೆಂಗೆ ಅಂದರೆ ಈ ಚಿಟ್ಟೆ ಥರ ಹಾರ್ತಾ ಇರುತ್ತೆ, ಹೂವಿಂದ ಹೂವಿಗೆ ಹಾರುತ್ತಲ್ವ ಹಂಗೆ. ಏನಾದರೂ ನೋಡಿದ ತಕ್ಷಣ ನಾವು ತಗೊಂಬಿಡ್ಬೇಕು ಅನ್ಸುತ್ತೆ. ಇವಾಗ ಒಂದು ಡ್ರೆಸ್ಸೇ ಚೆನ್ನಾಗಿರುತ್ತೆ, ಇಲ್ಲ ಎಲ್ಲಾದರೂ ನಾವೇನಾದರೂ ಗೋಲ್ಡ್ ಪರ್ಚೇಸ್ ಮಾಡಬೇಕು ಅನ್ಸುತ್ತೆ. ಆ ಥರ ಇದ್ದಾಗ ನಮಗೆ ಸೇವಿಂಗ್ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ, ಮನಸ್ಸು ಅದು ತಗೊಳ್ಳೋಣ ತಗೊಳ್ಳೋಣ ಅನಿಸ್ತಾ ಇರುತ್ತೆ. ಈ ಥರ ದೇವ್ರ ಮನೇಲಿ ಕೌಂಟ್ ಇದನ್ನ ಹುಂಡಿ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ಅದನ್ನು ಲಕ್ಷ್ಮೀ ಪೂಜೆಗೆ ಯೂಸ್ ಮಾಡ್ಕೊಳ್ಬೋದು. ನೀವು ಅಕಸ್ಮಾತು ದೀಪಾವಳಿ ಮಾಡೋರು ದೀಪಾವಳಿ ಟೈಮಲ್ಲೂ ಮಾಡ್ಕೊಳ್ಬೋದು. ಆ್ಯಕ್ಚುಲಿ ನನ್ನ ಫ್ರೆಂಡ್ಸೂ ಇಟ್ಕೊಂಡಿದ್ದಾರೆ, ಅವರೂ ಅದೇ ಥರ ದೇವ್ರಿಗೆ ಅಂತಲೇ ಯೂಸ್ ಮಾಡ್ತಾರೆ, ಏನಾದರೂ ತೊಗೊಳ್ತಾರೆ. ಲಾಸ್ಟ್ ಟೈಮೂ ಅಷ್ಟೇ. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮು ಏನು ತೊಗೊಂಡೆ ಏನೋ ಗೊತ್ತಿಲ್ಲ. ಒನ್ ಟೈಮ್ ತೊಗೊಂಡಾಗ ಮಾತ್ರ ನೆನಪಿದೆ, ಒಂದು ಬೆಳ್ಳಿದು ತಾವರೆ ಬಟ್ಲು ತೊಗೊಂಡಿದ್ದೆ, ಹುಂಡಿದು ಕಾಸು ಹೊಡೆದು. ಸೊ ಹಂಗೆ ನಾವು ಆರಾಮಾಗಿ ದೇವ್ರ ಮನೇಲಿ ಮಾತ್ರ ಆರಾಮಾಗಿ ಹುಂಡಿನಲ್ಲಿ ದುಡ್ಡನ್ನ collect. Two three four five six seven eight nine. So five ಹಂಡ್ರೆಡ್ದು ಇದು ಬಂದು ತರ್ಟಿ ಫೋರ್ ಇದೆ. ಸೊ ತರ್ಟಿ ಫೋರ್ ಅಂದರೆ ಸೆವೆಂಟೀನ್, ಹದಿನೇಳು ಸಾವಿರ ಇದೆ. ಆಮೇಲೆ ಇದು ಬಂದು ಲೆವೆನ್ ಇದೆ, ಟೂ ಹಂಡ್ರೆಡ್ ನೋಟ್ಸು ಇಲೆವೆನ್ ಇದೆ. ಅಂದರೆ ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು, ಇದೊಂದು ನೂರು, ಎರಡು ಸಾವಿರದ ಮುನ್ನೂರು. ಸೊ ಇದು ಹದಿನೇಳು, ಹದಿನೇಳು, ಹತ್ತೊಂಬತ್ತು ಮುನ್ನೂರು, not bad. So ಇದೇ ದುಡ್ಡಿಗೆ ಬರಲ್ಲ ನಾನು ಅಂದ್ಕೊಂಡಿರೋದು ಇದು. ಸೊ ನೋಡುವ ಏನಾಗತ್ತೆ ಅಂತ. ಓಕೆ, ಈಗ ಹತ್ತೊಂಬತ್ತು ಮುನ್ನೂರಿದೆ, ಇನ್ನು ಸ್ವಲ್ಪ ಚೇಂಜ್ ಇದೆ, ಈ ಚೇಂಜೆಲ್ಲ ಇದರೊಳಗೆ ಹಾಕಿಡ್ತೀನಿ. ಇಷ್ಟು ದುಡ್ಡು ಕಲೆಕ್ಟ್ ಮಾಡಿದ್ದೀನಿ. ಅದೇ ಹೇಳದ್ನಲ್ಲ, ನಾನು ಈ ಸತಿ ಜಾಸ್ತಿ ಹಾಕಿಲ್ಲ, ನೆಕ್ಸ್ಟ್ ಟೈಮಿಂದ ಹಾಕಬೇಕು. ಈ ಸತಿ ಬರೀ ಫೋನ್ಪೇಗೆ ದುಡ್ಡು ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಮನೆಯಲ್ಲಿ ಕ್ಯಾಶೇ ಇರ್ತಾ ಇರಲಿಲ್ಲ. ಓಕೆ, ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ. ಹತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿ ದುಡ್ಡು ಕಲೆಕ್ಟ್ ಮಾಡಿದ್ದೀನಿ. ಅದು ಪೂಜೆಗೆ ಅಂತ ಉಳಿಸಿ ಉಳಿಸಿ ಉಳಿಸಿ. ಓಕೆ ಫ್ರೆಂಡ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೀವು ಯಾರೆಲ್ಲ ಸೇವಿಂಗ್ ಮಾಡಬೇಕು ಅಂತ ಇದ್ದೀರಾ, ಸೊ ನಿಮ್ಗೇನಾದರೂ ಸೇವಿಂಗ್ ಮಾಡಬೇಕು, ನಾವು ಮನೆಯಲ್ಲಿ ಉಂಡಿ ಇಟ್ಟಿದ್ರು ಅದು ದುಡ್ಡು ನಿಲ್ತಾ ಇಲ್ಲ ಅನ್ನೋರು ದೇವ್ರ ಮನೇಲಿ ಇಡಿ. ದೇವ್ರ ಮನೇಲಿ ಇಟ್ಟರೆ ನಾವು ಉಂಡಿ ತೆಗಿಯೋಕೆ ಚಾನ್ಸೇ ಇಲ್ಲ. ಸೊ ಯಾಕೆ ಅಂದರೆ ಒಂದು ಭಯ ಇರುತ್ತೆ. ಆಮೇಲೆ ಸ್ನಾನ ಮಾಡ್ದಲೇ ದೇವ್ರ ಮನೆಗೆ ಹೋಗೋಕ್ಕಾಗಲ್ಲ, ನಾನ್ ವೆಜ್ ಎಲ್ಲ ತಿಂದಾಗ ದೇವ್ರ ಮನೆಗೆ ಹೋಗೋಕ್ಕಾಗಲ್ಲ. ದೇವ್ರ ಮನೆ ಉಂಡಿನ ತೆಗೆದ್ರೆ ತೆಗಿಯೋಕ್ಕೂ ಭಯ ಪಡ್ತೀವಿ. ಹಂಗಾಗಿ ದೇವ್ರ ಮನೇಲಿ ಇಟ್ಕೊಂಡು ಸೇವ್ ಮಾಡ್ಕೊಳ್ಳಿ. ನೀವು ನಂತರನೇ ಸೇವ್ ಮಾಡಿಕೊಂಡು ಲಕ್ಷ್ಮೀ ಪೂಜೆಗೆ ಇಲ್ಲಾಂದರೆ ನಿಮ್ಮ ಓನ್ ಯೂಸಿಗೆ ಯಾವ್ದಕ್ಕಾದ್ರೂ ಯೂಸ್ ಮಾಡ್ಕೊಳ್ಬೋದು. ನಾವು ಅಕೌಂಟಲ್ಲಿ ಇಟ್ಕೊಂಡು ದುಡ್ಡನ್ನ ಸೇವ್ ಮಾಡ್ತೀವಿ ಅನ್ನೋದು ನಿಜವಾಗ್ಲೂ ಆಗಲ್ಲ. ಸೊ ಹಾಗಾಗಿ ಈ ಥರ ಚಿಕ್ಕ ಪುಟ್ಟ ಐಡಿಯಾಸ್ನ ಯೂಸ್ ಮಾಡಿ ಮಾಡ್ಕೊಳ್ಬೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಥಮ್ಸಪ್ ಮಾಡೋದನ್ನ ಕ ಮರಿಬೇಡಿ. ಹಾಗೆಯೇ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಾರಿ, ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ. ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಆಮೇಲೆ ಏನು ಗೊತ್ತಾ, ನೆಕ್ಸ್ಟ್ ಲಾಗಲ್ಲಿ ಸೊ ನಾನು ಏನು ಈ ದುಡ್ಡಿಂದ ಏನೆಲ್ಲ ಪರ್ಚೇಸ್ ಮಾಡಿದೆ, ಏನು ತಗೋಬೇಕು ಅಂತ ಇದ್ದೀನಿ, ಒಂದು ಸರ್ಪ್ರೈಸ್ ಇರುತ್ತೆ. ಸೊ ಸರ್ಪ್ರೈಸ್ ಅಂತ ಈಗಲೇ ಹೇಳ್ಬಿಟ್ರೆ ನಿಮಗೆ ಕ್ಯೂರಿಯಾಸಿಟಿ ಬೇಡವಾ? ಸೊ ಅದಕ್ಕೋಸ್ಕರ ಒಂದು ಮೈಂಡಲ್ಲಿ ಇದೆ ಏನು ತಗೋಬೇಕು ಅನ್ನೋದು. ಸೊ ಅದರಲ್ಲಿ ಒಟ್ಟು ನನಗೆ ಅಂತಲ್ಲ, ದೇವ್ರಿಗೆ ಅಂತ ಲಕ್ಷ್ಮೀ ಪೂಜೆಗೆ ತಗೊಳ್ಳೋಣ ಅಂತ ಇದ್ದೀನಿ. ಬೆಳ್ಳಿದೆಲ್ಲ ತೊಗೊಳಕ್ಕಾಗಲ್ಲ, ಬೆಳ್ಳಿ ಎಲ್ಲ ಸಿಕ್ಕಾಪಟ್ಟೆ ರೇಟ್ ಆಗಿದೆ ಇವಾಗ. ಸೊ ಬೇರೆ ಏನಾದರೂ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೂ ದುಡ್ಡು ಸಾಕಾಗಲ್ಲ, ನೋಡುವ ಸೊ ಏನು ಮಾಡೋದು ಅಂತ. ತಗೊಳ್ಳೋಕೆ ಹೋಗೋದನ್ನು ವಿಡಿಯೋ ತೋರಿಸ್ತೀನಿ, ಏನು ತಗೊಂಡೆ ಅಂತಲೂ ತೋರಿಸ್ತೀನಿ. ಓಕೆನಾ? ಈ ಲಾಗ್ನ ಎಂಡ್ ಮಾಡ್ತೀನಿ. ನಮಸ್ಕಾರ, love you all, thank you so much friends ಎಲ್ಲರಿಗೂ. ಹಾಗೆಯೇ ಇವತ್ತು ಗುರುಪೂರ್ಣಿಮೆ ಆಗಿರೋದ್ರಿಂದ ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ಆಯುಸ್ಸು ಆರೋಗ್ಯ ನೆಮ್ಮದಿ ಕೊಟ್ಟು ಕಾಪಾಡಲಿ. ಆಯುಸ್ಸು ಆರೋಗ್ಯ ಇದ್ರೆ ಸಾಕು, ಇಡೀ ಜಗತ್ತನ್ನೇ ಗೆಲ್ಬೋದು.